ಒಂದು ಹೊಸ News ಚಾನಲ್ ಮಾಡ್ತಾ ಇದ್ದಾರೆ. News ಚಾನಲ್ ಹೆಸರಿದೆ ಪೊಲೀಸ್ ಟೈಮ್ಸ್. ಅದು ಕಾನ್ಸಂಟ್ರೇಟ್ ಮಾಡ್ತಾರೆ ಕ್ರೈಮ್ ಸೀನ್ಸ್ ಏನಾಗಿದೆ ಫಸ್ಟ್ News ತರ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಯಾಕಾಯಿತು, ಎಲ್ಲಾಯಿತು, ಏನು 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 ಏನಾದ್ರದ್ದು ಇದನ್ನು ಸೊಲ್ಯೂಷನ್ ಏನು, ಅದೆಲ್ಲ ಮಾಡ್ತಾರೆ. ಅದ್ರ ಜೊತೆಲಿ politics as well as business and other ನ್ಯೂಸ್ನು ಮಾಡ್ತಾರೆ. Initially they'll start doing it in web, on internet, and as it's expands T V ಮೇಲೆ ಬರ್ತದೆ. ಅದಕ್ಕೆ ನಾನು ಖುಷಿ ಇದ್ದೀನಿ. ಯಂಗ್ಸ್ಟರ್ಸ್ಗೆ ಯಾವಾಗ News ಮಾಡ್ತಾರೆ, ಪ್ಯಾಷನ್ ಮಾಡ್ತಾರೆ, ಕರೆಕ್ಟ್ News ಹೇಳ್ತಾರೆ, ಅದು ಅನಲೈಸ್ ಮಾಡ್ತಾರೆ. ಅದಕ್ಕೆ ನಾನು ಅವರಿಗೆ ಆಲ್ the best ಹೇಳ್ತೀನಿ, ವಿಶ್ ಮಾಡ್ತೀನಿ, ಚೆನ್ನಾಗಿ ಚೆನ್ನಾಗಾಗ್ಲಂತೀನಿ. ಅದೇ ನಂದು ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ದೇವ್ರಿಗೆ ಸಕ್ಸಸ್ ಆಗಲಿ ಅಂತ. ನಮಸ್ಕಾರ.